ಹರೇ ಶ್ರೀನಿವಾಸ. ನೀವೀಗ ನೋಡ್ತಾ ಇದ್ದೀರಲ್ಲ, ಇದು ಬಂದು ನಾಗಸಂದ್ರದ ಹತ್ರ ಇರೋ ಕುಣಿಗಲ್ ನಾಗಸಂದ್ರದ ಹತ್ರ ಇರೋ ಕಲ್ಲೇಶ್ವರ ದೇವಸ್ಥಾನ. ಇದು ಬಂದು ನಮ್ಮ ಮನೆ ದೇವರು. ನಾವು ಪ್ರತಿ ವರ್ಷ ಇಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಅಲ್ಲಿ ಇದು ನೀವು ನೋಡ್ತಾ ಇರೋದು ಅಲ್ಲಿರೋ ಗಣಪತಿ ದೇವಸ್ಥಾನ. ಹೌದು, ಅದು ಕಲ್ಲೇಶ್ವರನ ದೇವಸ್ಥಾನದ ಒಳಗೆ ಇದೆ. ಅಲ್ಲಿ ನಡೀತಾ ಇರೋ ಗಣಪತಿ ಅರ್ಚನೆ ಬಗ್ಗೆ ಇವಾಗ ನೀವು ಆ ವಿಡಿಯೋದಲ್ಲಿ ಮುಂದೆ ನೋಡ್ಬೋದು, ಅದನ್ನು ತಿಳಿಸ್ಕೊಟ್ಟಿದ್ದೀನಿ.
ಸುಮುಖಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಕಪಿಲಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಲಂಬೋದರಾಯ ನಮಃ, ವಿಕಟಾಯ ನಮಃ, ಓಂ ವಿಘ್ನರಾಜಾಯ ನಮಃ, ಧೂಮಕೇತೇ ನಮಃ, ಗಣಾಧ್ಯಕ್ಷಾಯ ನಮಃ, ಬಾಲಚಂದ್ರಾಯ ನಮಃ, ಕುಮಾರದೇವಾಯ ನಮಃ, ಮೂಷಿಕವಾಹನಾಯ ನಮಃ, ಈಶಪುತ್ರಾಯ ನಮಃ, ಸರ್ವಸಿದ್ಧಿಪ್ರದಾಯಕಾಯ ನಮಃ, ಶ್ರೀಮನ್ಮಹಾಗಣಾಧಿಪತಯೇ ನಮಃ, ವೇದೋಕ್ತದಿವ್ಯ ನಾಮಪೂಜಾಂ
ಇಲ್ಲಿ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಕಲ್ಲೇಶ್ವರ ಸ್ವಾಮಿ. ಅದು ಲಿಂಗ ರೂಪದಲ್ಲಿರೋದು. ಆ ಲಿಂಗ ಪ್ರತಿ ವರ್ಷ ಬೆಳೀತಾ ಇದೆ. ನೀವಲ್ಲಿ ನೋಡ್ತಾ ಇದ್ದೀರಲ್ಲ, ಲಿಂಗದ ಮೇಲೆ ಒಂದು ಸೀಳಿರೋ ಮಾರ್ಕ್ ಕೂಡ ಇದೆ, ಅದನ್ನು ಗಮನಿಸಿ. ಅದು ಏನಕ್ಕೆ ಆ ಥರ ಇದೆ ಅಂತ ಮುಂದೆ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಅಲ್ಲಿ ನಡೀತಾ ಇರೋ ಪೂಜೆ ಬಗ್ಗೆನೂ ವಿಡಿಯೋ ಹಾಕಿದ್ದೀನಿ, ನೋಡ್ಬೋದು ನೀವು.
ಅಗಚ್ಚ ಮೇ ಶ್ರವಣಂಚ ಮೇ ಯಂತಾಚ ಮೇ ದತ್ವಾಚ ಮೇ ಕ್ಷೇಮಚ್ಚ ಮೇ ದುರ್ಗಚ್ಚ ಮೇ ವಿಶ್ವಂಚ ಮೇ ಮಹಚ್ಚ ಮೇ ತುಮ್ಯಚ್ಚ ಮೇ ಜ್ಞಾತ್ರಂಚ ಮೇ ಸೂಚ ಮೇ ಸೂಚ ಮೇ ಧೀರಂಚ ಮೇ ಲಯಚ್ಚ ಮರ್ವಂಚ ಮೇ ಮೃದಂಚ ಮೇ ಕ್ಷ್ಮಂಚ ಮೇ ಪರಾಮಯಚ್ಚ ಮೇ ಜೀವಾದಚ್ಚ ಮೇ ದೀರ್ಘಾಯುಷ್ವಂಚ ಮೇ ನಮಿತ್ರಂಚ ಮೇ ಭಯಂಚ ಮೇ ಸುಖಂಚ ಮೇ ಶಯನಂಚ ಮೇ ಸೂಷಾಚ ಮೇ.
ಇಲ್ಲಿ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಕಲ್ಲೇಶ್ವರ ಸ್ವಾಮಿಗೆ ರುದ್ರಾಭಿಷೇಕ ನಡೀತಾ ಇದೆ. ಇಲ್ಲಿ ಪ್ರತಿ ವರ್ಷ ನಾವು ಕಾರ್ತಿಕ ಮಾಸದಲ್ಲಿ ಕಲ್ಲೇಶ್ವರನ ದೇವಸ್ಥಾನಕ್ಕೆ ಹೋಗ್ತೀವಿ. ಇಲ್ಲಿ ಏನು ವಿಶೇಷ ಅಂತಂದರೆ, ನೀವು ಆ ಲಿಂಗನ ಗಮನಿಸಿ. ಆ ಲಿಂಗನ ಗಮನಿಸಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಆ ಲಿಂಗನ ಗಮನಿಸಿದ್ರೆ ನಿಮ್ಗೆ ಆ ಲಿಂಗ ಸೀಳಿರೋದು ನೀಟಾಗಿ ಕಾಣುತ್ತೆ ನಮಗೆ. ಅದೇನು ಅಂತಂದರೆ, ಹಿಂದೆ ಈ ಸಂಚಾರದಲ್ಲಿ ಎತ್ತಿನ ಗಾಡಿನಲ್ಲಿ ಬಂದಾಗ ಯಾರೋ ತಿಳಿದೆ ಆ ಲಿಂಗದ ಮೇಲೇ ಇನ್ನೂ ಎರಡು ಕಲ್ಲುಗಳನ್ನ ಇಟ್ಟು ಅಡುಗೆ ಮಾಡಿದ್ರಂತೆ. ಆವಾಗ ಅದೆಲ್ಲ ಅಡುಗೆ ಎಲ್ಲ ರಕ್ತ ರಕ್ತ ಆಗಿ ಆ ಲಿಂಗ ಸೀಳಿರೋದನ್ನು ನೀವು ಇವಾಗಲೂ ನೋಡ್ಬೋದು. ಅದು ನಾವು ಅದಾದಮೇಲೆ ಒಬ್ರಿಗೆ ಕನಸಲ್ಲಿ ಬಂದು ನಾ ಇಲ್ಲಿ ನೆಲೆಸಿದ್ದೀನಿ ಅಂತ, ಕಲ್ಲೇಶ್ವರನಾಗಿ ನೆಲೆಸಿದ್ದೀನಿ ಅಂತ ತಿಳಿಸ್ಕೊಡ್ತಾರಂತೆ. ಅದಾದಮೇಲೆ ಹೀಗೆ ಬೆಳ್ಕೊಂಡು ಬಂದಿದೆ. ಸುಮಾರು ವರ್ಷ ಹಳೆಯ ಸ್ವಯಂಭೂ ಲಿಂಗ ಇದು. ನೀವು ಗಮನಿಸ್ಬೋದು. ಇದು ಕೂಡ ನಮ್ಮ ಮನೆ ದೇವರು. ನಾವು ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಇಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ. ಮುಂದೆ ನೋಡಿ, ಮುಂದಿನ ಫೋಟೋಗಳಲ್ಲಿ ನೀವು ನೋಡ್ಬೋದು. ಅಲ್ಲಿನ ಅಲಂಕಾರದ ಬಗ್ಗೆ ಎಲ್ಲದ್ರ ಬಗ್ಗೆನೂ ನಾನು ಫೋಟೋ ಹಾಕಿದ್ದೀನಿ, ನೀವು ಗಮನಿಸಿ. ನೀವು ಗಮನಿಸ್ತಾ ಇದ್ದೀರಲ್ವ, ಅದೇ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಮತ್ತು ಫೋಟೋಸ್ದಲ್ಲಿ ತಿಳಿಸ್ಕೊಟ್ಟಂಗೆ ಆ ಕಲ್ಲೇಶ್ವರಂಗೆ ಈ ರೀತಿ ಅಲಂಕಾರ ಮಾಡಿದ್ದಾರೆ ನೋಡಿ. ಆ ಬೆಳ್ಳಿ ಕವಚ ಹಾಕಿ, ಮುಖವಾಡ ಹಾಕಿ ಅಲಂಕಾರ ಮಾಡಿದ್ದಾರೆ. ಇದು ಏನೋ ವಿಶೇಷತೆಗಳಲ್ಲಿ ಈ ರೀತಿ ಅಲಂಕಾರನ ಮಾಡ್ತಾರೆ, ಬೆಳ್ಳಿ ಕವಚ ಹಾಕಿ. ಇದೇ ರೀತಿ ಮುಂದಿನ ಫೋಟೋಗಳಲ್ಲಿ, ವಿಡಿಯೋದಲ್ಲಿ ನೀವು ನೋಡ್ಬೋದು, ಬೇರೆ ಬೇರೆ ರೀತಿ ಅಲಂಕಾರ ಮಾಡಿರೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ.
ಈ ಫೋಟೋದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದೇನು ಅಂತಂದರೆ ಲಿಂಗ ರೂಪದಲ್ಲಿರೋ ರುದ್ರದೇವರಿಗೆ ಆ ರೀತಿ ಅಲಂಕಾರ ಮಾಡಿದ್ದಾರೆ. ಬರೀ ಹೂವಿನ ಅಲಂಕಾರ ಮಾಡಿದ್ದಾರೆ ನೋಡಿ. ಅದೇ ಸ್ವಯಂಭೂ ಲಿಂಗ, ನೀವು ನೋಡ್ತಾ ಇರೋದೇ ಸ್ವಯಂಭೂ ಲಿಂಗ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಉತ್ಸವ ಮೂರ್ತಿ, ಕಲ್ಲೇಶ್ವರನ ಉತ್ಸವ ಮೂರ್ತಿ.